2024 ಮುಗಿದು 2025 ಬರ್ತಾ ಇದೆ. ಭಾರತದ ಕ್ರೀಡಾ ಕ್ಷೇತ್ರದ ಪಾಲಿಗೆ ಇದೊಂದು ಬಗೆಯಲ್ಲಿ ಚಿನ್ನದ ವರ್ಷ. ಹಲವಾರು ಬಂಗಾರದಂತಹ ಗೆಲುವುಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಪಾಲಿಗೆ ಒದಗಿದ್ವು. ದೇಶದ ಕ್ರೀಡಾಪಟುಗಳು ಅತ್ಯಂತ ಪೈಪೋಟಿಯ ಕ್ಷಣಗಳಲ್ಲಿ ಮಿಂಚಿದಂಥ ರೀತಿ ಎಲ್ಲ ಕ್ರೀಡಾಪ್ರಿಯರ ಮನಸ್ಸಿನಲ್ಲಿ ಉಳಿಯುವ ಹಾಗಿತ್ತು. ಅದರ ನಡುವೆನೂ ಕೊಂಚ ಬೇಸರವನ್ನ, ನಿರಾಸೆಯನ್ನ ಉಳಿಸಿದ ವರ್ಷವಾಗಿಯೂ ಕೂಡ ಇದು ದಾಖಲಾಯಿತು. 2024ರಲ್ಲಿ ಕ್ರೀಡಾ ಅಂಗಳದಲ್ಲಿನ ಸಾಧನೆಗಳ ಒಂದು ನೋಟ ಇಲ್ಲಿದೆ. ಇದು ಇಡೀ ವರ್ಷದ ಎಲ್ಲ ಸುದ್ದಿಗಳ ಸಮಗ್ರ ಪಟ್ಟಿ ಅಲ್ಲ, ದೊಡ್ಡ ಸಂಚಲನಕ್ಕೆ ಕಾರಣವಾದಂಥ ಕೆಲವು ಪ್ರಮುಖ ಸುದ್ದಿಗಳ ಮೇಲಿನ ನೋಟ. ನಮಸ್ಕಾರ, ಇದು Year end Special Episode. ನಾನು ಪೂಜಾ ಹಿರೇಗೌಡರ್. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಮಿಂಚಿದ ಭಾರತೀಯ ಕ್ರೀಡಾಪಟುಗಳು. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಅಭಿಯಾನ ಐತಿಹಾಸಿಕ ಸಾಧನೆಗಳ ಖುಷಿಯ ಜೊತೆಗೆ ಕೆಲವು ಕಹಿ ನೆನಪುಗಳನ್ನು ಉಳಿಸ್ಬಿಡ್ತು. ಮನು ಭಾಕರ್ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಮೊದಲ ಒಲಿಂಪಿಕ್ ಶೂಟಿಂಗ್ ಪದಕ ಕಂಚಿನೊಂದಿಗೆ ಇತಿಹಾಸವನ್ನ ನಿರ್ಮಿಸಿದ್ರು. ನಂತರ ಸರಬ್ಜೋತ್ ಸಿಂಗ್ ಅವರೊಂದಿಗೆ ಮಿಶ್ರ ತಂಡ ಸ್ಪರ್ಧೆಯಲ್ಲಿ ಮತ್ತೊಂದು ಪದಕವನ್ನ ಗೆದ್ರು. ಸ್ವಪ್ನಿಲ್ ಕುಸಾಲೆ ಮೂರನೇ ಶೂಟಿಂಗ್ ಪದಕವನ್ನ ಗಳಿಸಿದ್ರು. ಇದು ಕ್ರೀಡೆಯಲ್ಲಿ ಭಾರತದ ಅತ್ಯುತ್ತಮ ಪ್ರದರ್ಶನವಾಗಿ ದಾಖಲಾಯಿತು. ಪುರುಷರ ಹಾಕಿ ತಂಡ ಕಂಚಿನ ಪದಕ ಗಳಿಸಿತು ಮತ್ತು ನೀರಜ್ ಚೋಪ್ರಾ ಜಾವೆಲಿನ್ನಲ್ಲಿ ಬೆಳ್ಳಿ ಪದಕವನ್ನ ಗೆದ್ರು. ಕುಸ್ತಿ ಕಂಚಿನೊಂದಿಗೆ ಅಮನ್ ಸೆಹ್ರಾವತ್ ಭಾರತದ ಅತ್ಯಂತ ಕಿರಿಯ ಒಲಿಂಪಿಕ್ ಪದಕ ವಿಜೇತರಾದ್ರು. ಆದಾಗ್ಯೂ ಫೈನಲ್ಗೂ ಮೊದಲು ಕುಸ್ತಿಪಟು ವಿನೇಶ್ ಫೋಗಟ್ ಅವರು ಅನರ್ಹರಾದ ಘಟನೆ ನಿರಾಸೆಯನ್ನ ತಂದಿತ್ತು. ಬಹುತೇಕ ಖಚಿತವಾಗಿದ್ದಂತಹ ಕುಸ್ತಿ ಚಿನ್ನ ಭಾರತದ ಕೈ ತಪ್ಪಿತು. ಆದ್ರೆ ವಿನೇಶ್ ಮಾತ್ರ ಚಿನ್ನವನ್ನ ಕಳೆದುಕೊಂಡ್ರು ಕೂಡ ತಮ್ಮ ಛಲ, ಜೀವವನ್ನ ಪಣಕ್ಕಿಟ್ಟು ಮಾಡಿದಂತಹ ಅಸಾಮಾನ್ಯ ಪ್ರಯತ್ನ ಹಾಗೂ ಅದ್ಭುತ ಪ್ರದರ್ಶನದ ಮೂಲಕ ಭಾರತದ ಬಂಗಾರ ಅನ್ನುವಂಥ ಹೆಗ್ಗಳಿಕೆಗೆ ಪಾತ್ರರಾದರು. ಚೀನಾವನ್ನ 1-0 ಅಂತರದಿಂದ ಸೋಲಿಸುವ ಮೂಲಕ ಭಾರತ ಮಹಿಳಾ ಹಾಕಿ ಏಷ್ಯನ್ ಚಾಂಪಿಯನ್ಸ್ ಟ್ರೋಫಿಯನ್ನು ಸಹ ಗೆದ್ದುಕೊಳ್ತು. ಪ್ಯಾರಾ ಒಲಿಂಪಿಕ್ಸ್ನಲ್ಲೂ ಭಾರತ ಭರ್ಜರಿ ಪ್ರದರ್ಶನ. 2024ರ ಪ್ಯಾರಾ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಭಾರತ ತನ್ನ ಅತ್ಯುತ್ತಮ ಪ್ರದರ್ಶನವನ್ನ ನೀಡಿತು. ಅಥ್ಲೆಟಿಕ್ಸ್ನಲ್ಲಿ 17, ಬ್ಯಾಡ್ಮಿಂಟನ್ನಲ್ಲಿ 5, ಶೂಟಿಂಗ್ನಲ್ಲಿ 4, ಬಿಲ್ಲುಗಾರಿಕೆಯಲ್ಲಿ 2 ಮತ್ತು ಜೂಡೋದಲ್ಲಿ 1 ಪದಕ ಒಳಗೊಂಡಂತೆ 29 ಪದಕಗಳನ್ನು ಗೆದ್ದಿತು. ಗಮನಾರ್ಹ ಸಾಧನೆಗಳಲ್ಲಿ ಅವನಿ ಲೇಖರ್ ಅವರ ಡಬ್ಬಲ್ ಚಿನ್ನ, ಸುಮಿತ್ ಅಂತಿಲ್ ಅವರ ಜಾವೆಲಿನ್ ಪ್ರಶಸ್ತಿ ಗೆದ್ದಿದ್ದು, ಮರಿಯಪ್ಪನ್ ತಂಗುವೇಲ್ ಅವರ ಐತಿಹಾಸಿಕ ಸಾಧನೆ ಮತ್ತು ಹರ್ವಿಂದರ್ ಸಿಂಗ್ ಅವರ ಅದ್ಭುತ ಬಿಲ್ಲುಗಾರಿಕೆ ಚಿನ್ನ ಸೇರಿವೆ.
ಚೆಸ್ ಭಾರತದ ಗುಕೇಶ್ ಐತಿಹಾಸಿಕ ಸಾಧನೆ. 2024ರಲ್ಲಿ ಭಾರತೀಯ ಚೆಸ್ ಒಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಯಿತು. ದೊಮ್ಮರಾಜು ಗುಕೇಶ್ ಕೇವಲ 18 ವರ್ಷ ವಯಸ್ಸಿನಲ್ಲಿ ಚೀನಾದ ಡಿಂಗ್ ಲಿರೆನ್ ಅವರನ್ನ ಹಿಂದಿಕ್ಕಿ ಅತ್ಯಂತ ಕಿರಿಯ ವಿಶ್ವ ಚೆಸ್ ಚಾಂಪಿಯನ್ ಆದರು. ಗುಕೇಶ್ ಅವರ ಸಾಧನೆ ಗ್ಯಾರಿ ಕಾಸ್ಪರೋವ್ ಅವರ ದಶಕಗಳಷ್ಟು ಹಳೆಯ ದಾಖಲೆಯನ್ನ ಮುರಿದು ಭಾರತೀಯ ಚೆಸ್ ಪಾಲಿನ ಸುವರ್ಣಯುಗದ ಬರುವಿಕೆಯನ್ನ ಸೂಚಿಸಿತು. ಆರ್ ಪ್ರಜ್ಞಾನಂದರಂತಹ ಪ್ರತಿಭಾನ್ವಿತರು ಕೂಡ ದೇಶದ ಹೆಮ್ಮೆಗೆ ಕಾರಣರಾದರು.
ಬ್ಯಾಡ್ಮಿಂಟನ್ನಲ್ಲಿ ಮಿಂಚಿದ ಭಾರತೀಯರು.
ಲಕ್ನೋದಲ್ಲಿ ನಡೆದಂಥ Syed Modi India International Super 300 ಟೂರ್ನಮೆಂಟ್ನಲ್ಲಿ ಭಾರತದ PV Sindhu ಚೀನಾದ ಲುವೋ you ಅವರನ್ನ 21-14, 21-16 ಅಂತರದಿಂದ ಸೋಲಿಸುವ ಮೂಲಕ ಪ್ರಶಸ್ತಿಯ ಬರವನ್ನು ನೀಗಿಸಿದ್ರು. ಈ ಮೂಲಕ ಈ ಟೂರ್ನಿಯಲ್ಲಿ ಅವರು ತಮ್ಮ ಮೂರನೇ ಗೆಲುವನ್ನು ಸಾಧಿಸಿದ್ರು. ಲಕ್ಷ್ಯ ಸೆನ್ ಸಿಂಗಾಪುರದ ಜಿಯಾ ಹೆಂಗ್ ಜೇಸನ್ ತೆಹ್ ವಿರುದ್ಧ 21-6, 21-7 ಅಂತರದಿಂದ ಪ್ರಬಲ ಜಯವನ್ನು ಸಾಧಿಸುವ ಮೂಲಕ ತಮ್ಮ ಚೊಚ್ಚಲ ಪ್ರಶಸ್ತಿಯನ್ನು ಗೆದ್ರು. ಟ್ರೀಸಾ ಜೋಲಿ ಮತ್ತು ಗಾಯತ್ರಿ ಗೋಪಿಚಂದ್ ಅವರು ಲೀ ಜಿಂಗ್ ಬಾವುಂಡ್ಲಿ ಕಿಯಾನ್ ಅವರನ್ನ 21-18, 21-11 ಅಂತರದಿಂದ ಸೋಲಿಸಿ ಪ್ರಶಸ್ತಿಯನ್ನ ಗೆದ್ದ ಮೊದಲ ಭಾರತೀಯ ಮಹಿಳಾ ಡಬಲ್ಸ್ ಜೋಡಿಯಾಗಿ ಇತಿಹಾಸವನ್ನ ನಿರ್ಮಿಸಿದ್ರು. ಈ ಯಶಸ್ಸು 2024ರಲ್ಲಿ ಭಾರತೀಯ ಬ್ಯಾಡ್ಮಿಂಟನ್ಗೆ ಒಂದು ಮಹತ್ವದ ತಿರುವನ್ನ ತಂದಿತ್ತು. ಚಿರಾಗ್ ಶೆಟ್ಟಿ, ಸಾತ್ವಿಕ್ ಸಾಯಿರಾಜ್, ರಾಂಕಿ ರೆಡ್ಡಿ ಕೂಡ ಫ್ರೆಂಚ್ ಓಪನ್ ಮತ್ತು ಥೈಲ್ಯಾಂಡ್ ಓಪನ್ ಪ್ರಶಸ್ತಿಗಳನ್ನ ಗೆದ್ದು ಉತ್ತಮ ಪ್ರದರ್ಶನವನ್ನ ನೀಡಿದ್ರು.
T20 team India ವಿಶ್ವ ಚಾಂಪಿಯನ್. 2024ರಲ್ಲಿ ಭಾರತದ ಕ್ರಿಕೆಟ್ ಹಾದಿ ವಿಜಯೋತ್ಸವದಿಂದ ಕೂಡಿತ್ತು. ರೋಹಿತ್ ಶರ್ಮಾ ಚತುರ ನಾಯಕತ್ವದಲ್ಲಿ ಭಾರತೀಯ ಕ್ರಿಕೆಟ್ ತಂಡ ಎರಡನೇ ಐಸಿಸಿ ಪುರುಷರ T20 ವಿಶ್ವಕಪ್ ಪ್ರಶಸ್ತಿಯನ್ನ ಗೆದ್ಕೊಳ್ತು. ದಕ್ಷಿಣ ಆಫ್ರಿಕಾನ ರೋಚಕ ಫೈನಲ್ನಲ್ಲಿ 7 ರನ್ಗಳಿಂದ ಸೋಲಿಸಿತು. 11 ವರ್ಷಗಳ ಐಸಿಸಿ ಟ್ರೋಫಿಯ ಬರ ಮತ್ತು ವಿಶ್ವಕಪ್ ಪ್ರಶಸ್ತಿಗಾಗಿ 13 ವರ್ಷಗಳ ಕಾಯುವಿಕೆ ಬಳಿಕ ಬಂದಂತ ಈ ಗೆಲುವು ಎಲ್ಲರಿಗೂ ಖುಷಿ ಕೊಡ್ತು. ಜಾಗತಿಕ ವೇದಿಕೆಯಲ್ಲಿ ಭಾರತೀಯ ಕ್ರಿಕೆಟ್ಗೆ ಐತಿಹಾಸಿಕ ಪುನರುಜ್ಜೀವನದ ಸೂಚನೆಯನ್ನ ಕೊಡ್ತು. ಈ ನಡುವೆ ಸ್ಪಿನ್ ಮಾಂತ್ರಿಕ ರವಿಚಂದ್ರನ್ ಅಶ್ವಿನ್ ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ ನಿವೃತ್ತರಾದರು. ಇದು ಭಾರತದ ಬೌಲಿಂಗ್ ದಾಳಿಯ ಒಂದು ಯುಗದ ಅಂತ್ಯದಂತೆ ಕಾಣಿಸ್ತು. ಭಾರತೀಯ ಮಹಿಳಾ ಕ್ರಿಕೆಟ್ ಕೂಡ ಶ್ಲಾಘನೀಯ ಪ್ರದರ್ಶನಗಳನ್ನು ನೀಡಿತು. ತಂಡ ಅಂತಾರಾಷ್ಟ್ರೀಯ ಸರಣಿಗಳಲ್ಲಿ ತನ್ನ ಹೆಚ್ಚುಗಾರಿಕೆಯನ್ನ ಮುಂದುವರಿಸಿತು. ಆದರೆ T20 ವಿಶ್ವಕಪ್ ಪ್ರಶಸ್ತಿಯನ್ನ ಗೆಲ್ಲುವಲ್ಲಿ ವಿಫಲ ಆಯಿತು.